ನವಲಗುಂದ ತಾಲೂಕಿನ ಶಿರಕೋಳ ಗ್ರಾಮದ ಶ್ರೀ ಕಲ್ಮೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಭಗವಂತನ ಆಶೀರ್ವಾದ ಪಡೆದುಕೊಂಡ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ಜಾತ್ರಾ ಮಹೋತ್ಸವದ ನಿಮಿತ್ತ ಹಮ್ಮಿಕೊಂಡಿದ್ದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ಜಯಶಾಲಿಯಾದ ಕ್ರೀಡಾಪಟುಗಳಿಗೆ ಸನ್ಮಾನಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಂತೋಷ್ ಗುಜ್ಜಳ, ಮಲ್ಲಿಕಾರ್ಜುನ್ ರೋಣದ, ಸೋಮಣ್ಣ ಬಳಿಗೇರ್, ಪರಮೇಶ್ ಹೊಸವಾಳ, ಪರಪ್ಪ ಗಾಣಿಗೇರ್, ಅಡಿವೆಪ್ಪ ಗಾಣಿಗೇರ್, ಸಿದ್ದಪ್ಪ ತಳವಾರ್, ಕಲ್ಲಪ್ಪ ಹುಲಿ, ಸುರೇಶ್ ಎಕ್ಕುಂಡಿ, ಕಲ್ಲಪ್ಪ ಸಂಗಳ, ಬಸವರಾಜ್ ಗಾಣಿಗೇರ್, ಸುರೇಶ್ ಬೇಡಸೂರ್, ಕಲ್ಲಪ್ಪ ಬಸಿಡೋಣಿ ಸೇರಿದಂತೆ ಮೊರಬ, ಹಣಸಿ, ಜಾವೂರು ಹಾಗೂ ಬಳ್ಳೂರ ಗ್ರಾಮಗಳ ಗುರು ಹಿರಿಯರು ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಮುಂತಾದ ಗ್ರಾಮಸ್ಥರು ಉಪಸ್ಥಿತರಿದ್ದರು. JSK Kannada news, Navalgund.